ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು ಒಳಗೆ ನಾಲ್ಕು ನಾಲ್ಕು ನಂಬರ್ ಒಳಗೆ ಯಾರಿದ್ದಾರೆ ಅಂದರೆ ಮಾಸ್ ಕನ್ನಡದ ಆಸ್ತಿ ಪಡೆದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರ ಪೂರ್ಣ ಹೆಸರು ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರ ಬಿರುದು ಸಣ್ಣ ಕಥೆಗಳ ಜನಕ, ಕನ್ನಡದ ಆಸ್ತಿಯೇ. ಜನನ sixth June eighteen ninety one, ಮರಣ sixth June nineteen eighty six nineteen eighty six. ಅವರ ಹುಟ್ಟಿದ ಸ್ಥಳ ಅವರ ಹುಟ್ಟಿದ ಸ್ಥಳ ಕೋಲಾರ ಜಿಲ್ಲೆ ಮಾಲೂರು ಮಾಲೂರು ತಾಲೂಕು ಮಾಸ್ತಿ. ಅವರ ಕವನ ಸಂಕಲನ ಬಿನಹ, ಅರು ಅರುಣ, ತಾವರೆ, ರಾಮನವಮಿ ಮತ್ತು ರಾಮಾಯಣ, ರಾಮ್ ರಾ ಶ್ರೀರಾಮ ಪಟ್ಟಾಭಿಷೇಕ. ಅವರ ಅವರ ಬರೆದಿದ್ದ ನಾಟಕಗಳು ಕಾಕನಕೋಟೆ, ಯಶೋಧರ, ಪುರಂದರದಾಸ. ನಾಟಕಗಳು ಕಾಕನಕೋಟೆ, ಯಶೋಧರ, ಪುರಂದರದಾಸ, ಕಾಳಿದಾಸ, ಮಾಸ್ತಿ, ಶಂತ, ಸಾವಿತ್ರಿ, ಉಷಾ. ಐತಿಹಾಸಿಕ ಕಾದಂಬರಿಗಳು ಚಿಕ್ಕವೀರ ರಾಜೇಂದ್ರ, ಚನ್ನಬಸವನಾಯಕ. ಅಭಿನಂದನಾ ಗ್ರಂಥ ಶ್ರೀನಿವಾಸ. ಸಣ್ಣ ಕಥೆಗಳು ರಂಗನ ಮದುವೆ. ಸಣ್ಣ ಕಥೆಗಳು ಒಂದು ಒಂದರಿಂದ ಹನ್ನೆರಡು ಮಟ್ಟ ಸಂಪುಟ. ಶೇಷಮ್ಮ, ಸುಬ್ಬಮ್ಮ. ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು ನೈನ್ಟೀನ್ ಸಿಕ್ಸ್ಟಿ ಏಟ್ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. Nineteen seven nineteen seventy nine Karnataka Sahitya Academy ಪ್ರಶಸ್ತಿ ಸಿಕ್ಕಿತ್ತು. Nineteen nineteen eighty three Jnanpith ಪ್ರಶಸ್ತಿ. ಸೊ ಗೈಸ್, ನೀವು ಯಾ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರಿಂದ ಯಾವ್ದಾರು ಸಣ್ಣ ಕತೆಗಳು ಓದಿ ಓದಿದ್ರೆ ಕಮೆಂಟ್ ಒಳಗೆ ನಂಗೆ ಹೇಳ್ರಿ. ಅಷ್ಟರ ತನಕ ಬಾಯ್ ಬಾಯ್.